ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರೋ ದಾರಿಯಲ್ಲಿ ಒಂದು ಬೀದಿ ಇದೆ, ಅಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ. ಫ್ರೆಂಡ್ಸ್ ಅನ್ನೋದಕ್ಕಿಂತ ರಿಲೇಷನ್ನು ಹೌದು. ಹಾಗೆ ಸುಮ್ಮನೆ ನಾನೇ ಹೋಗ್ತಾ ಇರ್ತೀನಿ. ಯಾವಾಗನ ಮಾತಾಡಿಸ್ಬೇಕು ಅನಿಸಿದ್ರೆ ನನಗೆ ನಾನೇ ಹೋಗಿ ಮಾತಾಡಿಸ್ತೀನಿ. ಈ ವಿಡಿಯೋದಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರುತ್ತೆ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಆ ಹೆಣ್ಣನ್ಗೆ ಹೇಳ್ತಾ ಇದ್ದೆ, ಅಣ್ಣ ನೀನೇನಾನ ಸ್ವಲ್ಪ ಮಾತಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ. ಆ ಹೆಣ್ಣು ಹಂಗೂ ಕಾಮಿಡಿ ಅಷ್ಟೊಂದು ಏನು ಮಾಡಿಲ್ಲ, ಲೈಟಾಗಿ ಮಾಡಿದ್ದಾರೆ. ಆದರೂ ಅದೇ ನಮಗೆ ಜಾಸ್ತಿ ಅನಿಸ್ತಾ ಇರ್ತೈತೆ ಒಂದೊಂದ್ಸಲಿ. ಆಮೇಲೆ ಹಾಗೆ ನಾನು ಕೆಲಸ ಮುಗಿಸ್ಕೊಂಬಂದು ಅಲ್ಲಿ ಸ್ವಲ್ಪ ಹೊತ್ತು ಟೈಮು ಕಳೀತೀನಿ. ಹಾಗೆ ಅವ್ರ ಜೊತೆ ಎಲ್ಲ ಮಾತಾಡಿದ್ರೆ ನನಗೂ ಸ್ವಲ್ಪ ಮೈಂಡು ರಿಲೀಫ್ ಆಗುತ್ತೆ. ಯಾಕೆ ಅಂದರೆ ನಾನು ನನ್ನ ಬೀದಿಯಲ್ಲಿ ಯಾರೋ, ನಾನಿರೋ ಕಡೆ ಯಾರ ಹತ್ರನೂ ನಾನು ಅಷ್ಟೊಂದು ಮಾತಾಡಲ್ಲ. ಆದರೆ ಒಬ್ಬರಿದ್ದಾರೆ ಕವಿತಾ ಅಂತ, ಅವ್ರ ಜೊತೆ ಜಾಸ್ತಿ ಮಾತಾಡ್ತೀನಿ. ಹಾಗೆ ನಮ್ಮ ಓನರ್ ಅಕ್ಕ ಹತ್ರ ಚೆನ್ನಾಗಿ ಮಾತಾಡ್ತೀನಿ. ಅವರು ಅಷ್ಟೇ ನಮ್ಮನ್ನು ಅಷ್ಟೇ ಚೆನ್ನಾಗಿ ಭಾವಿಸ್ತಾರೆ. ಆದರೆ ಹೊರಗಡೆ ಬಂದರೆ ಇವ್ರ ಜೊತೆ ಎಲ್ಲ ಮಾತಾಡೋದು ಜಾಸ್ತಿ ನಾನು.
ಜೋಕ್ಸ್ ಆಮೇಲೆ ಹೆಂಗಿರ್ತದೆ?
ಹೇಳೋಣ,
ಲೈಕು ಶೇರ್ ಜಾಸ್ತಿ ಆಗೋತದೆ.
ಏನು ಜಾಸ್ತಿ ಆಗುತ್ತದಮ್ಮಿ?
Like share.
ನಾವು ಹೇಳಣ್ಣ, ಏನೋ ಒಂದು ಜೋಕ್ಸ್ ಹೇಳು.
ಏನಂತೇಳ ನೋಡಬೇಕು. 20,000 ಕೊಡು, ಇವತ್ತು ಹೇಳೋ ಕತೆನೇ ಬೇರೆ ಇರ್ತದೆ. ಒಳ್ಳೆ ಊಟ ಹಾಕ್ಸ್ತೀನಿ.
ವಾವ್, ಅದ್ಯಾ
ಆಮೇಲೆ
ಬರೀ 20, ಎರಡೇ ಲೆಗ್ ಪೀಸ್, ಒಂದು ಲೆಗ್ ಪೀಸ್ ಬೇಕಾದ್ರೆ ಲೆಗ್ ಪೀಸ್ ಕೊಡಿಸ್ತೀನಿ.
ಅಲ್ಲಿ ಆಚೆ ಟವಲ್ ಐತಲ್ಲ, ಗೊಣ್ಣೆ ಹೊರ್ಸ್ಕೊ.
ಆಮೇಲೆ
ನಿಮ್ಮ ಯಜಮಾನ್ ಫೋನ್ ಮಾಡಿದ್ರೆ ಕಾಸಿಲ್ಲ ಅಂತ ಅವ್ರಿಗೆ. ಏನು ಮಾಡೋದು ನೋಡಿ, ಇವನೊಬ್ಬ ನನ್ನ ಮಗನು ಕಲ್ಲು ಎತ್ಕೊಂಡು ಓಡಾಡ್ತಾ ಯಾರು ನೋಡಬೇಕು? ಹಾಂ,
ಹೇಳಣ್ಣ.
ಏನ ಗನ್ ಲಾಲಿಪಾಪ ಗುಡ್ಡಕ್ಕೆ ಏನು ಹೇಳುವಾಗ ಬೇರೆ ಬೇರೆ ಬಿಟ್ಕೊಂಡು ಇರುವಾಗ ನೋಡ, ನಾವು ಹಂಗೆ ಹೇಳಿದಾಗ ಸಡನ್ ಒಂದು ಮೊಬೈಲ್ ನಂಗೆ ತಿರ್ಸ್ಬೇಕು.
ಮಾಡ್ ನೋ
ಆವಾಗ ರಮ್ಮಿ ಅನ್ನೋದು ಒಂದು ಸಿಗ್ನಲ್ ಆಗ್ತಾಳೆ.
ಹೇಳಮ್ಮಿ ನಿನ್ನ ಲೈಫ್ ಸ್ಟೋರಿ. ನಿನ್ನ ಲೈಫ್ ಸ್ಟೋರಿನೇ ಇಲ್ಲ
ಓ ಸರೋಜಾ ಪಾಪ
ಅಮ್ಮಿ.
ಆಗ ನೋಡಿದ್ಲು
ಓ ಏನಾ ಲೈಫ್ ಸ್ಟೋರಿನೇ ಇಲ್ಲಂತೆ ರಮ್ಯಕ್ಕ.
ಲೈಫು.
ಸ್ಟೋರಿ ಏನಿಲ್ಲಂತೆ. ಈ ಮಕ್ಕಳು, ಈ ಬೀದಾಗಿರೋ ಮಕ್ಕಳು ನೋಡಿರ್ಬೇಕು.
ಏ ಅವ್ನು ಮಲ್ಕೊಳ್ಳೋ ಬಾರ್ಲಿ, ಮಲ್ಕೊಳ್ಳೋಣ. ಅದಕ್ಕೆ ಧೈರ್ಯವಾಗಿ ಕೂತಿದ್ಯಾ? ಇಲ್ಲ ಅಂದಿದ್ರೆ
ಏಯ್ ಬಾಯ್ ಎತ್ವಿ.
ಲೇ ಲೇ ಅಂತ.
ಗಾಡಿ.
ಫಸ್ಟು ನಾನು ಎತ್ತಿ ಮ್ಯಾಕ್ ಹಾಕ್ಬಿಡ್ತೀನಿ ಇವಾಗ. ಗಾಡಿ ಸೌಂಡ್ ಜಾಸ್ತಿ ಎತ್ಕೋ.
ಏಯ್.
ನೀವೇನ್ ಯಾಕೋ ಜಾಸ್ತಿ ಮಾಡ್ತಾನಕ್ಕ ಅವ್ನು ಬೆಳ.
ಬಂತು ತಲೆನೋವು. ಅಮ್ಮಿ, ನಾಷ್ಟ ಹೆಂಗಿತ್ತಮ್ಮಿ?
ಮಡಗು ಶಶಿ, ಯಾವನ ಚೆನ್ನಾಗಿರೋ ಮಾಡಿ.
ಏ, ಅದು ಮಾಡ್ತಾ ಇರಬೇಕು.
ನಾವು ಚೆನ್ನಾಗಿ ರೆಡಿಯಾಗಿದ್ದಾಗ
ಅಲ್ಲ, ನೀವು ಮೊದಲೇ ಹೇಳಿದ್ರೆ ಮಾಡ್ತೀನಂತ.
ಯಾರು ಹೇಳಿತ್ತು?
ಸ್ನಾನ ಮಾಡ್ಬಿಟ್ಟು ಇನ್ಶರ್ಟ್ ಮಾಡ್ಕೊಂಡ್ ಬರ್ತಾ ಇಲ್ಲ.
ಕೇಳಿಸ್ಕೊಳ್ರಿ ಹಂಗೆ.
ಹಾ, ಸ್ನಾನ ಮಾಡಿ ಇನ್ಶರ್ಟ್ ಮಾಡ್ಕೊಂಡು.
ನೋಡಮ್ಮಿ, ನಿಮ್ಮ ಯಜಮಾನ್ ಏನು ಹೇಳ್ತಾವನೆ?
ಇಲ್ಲಿಂದ ಇಲ್ಲಿಂದ ಓತು ಬಟ್ಟೆ ಹಿಂಗೆ ಹಿಂಗೆ ಆ ಕಡೆಯಿಂದ ಒಂದು ಬಟ್ಟೆ ಇಟ್ಕೊಂಡು, ರಮ್ಯಾ ನಿಂಗೆ ನೋಡಿ, ಆ ರಮ್ಯಾ ರಮ್ಯಾ ಅನ್ಕೊಂಡು.
ಇಲ್ಲಿ ಡೈಲಾಗ್ ಹೇಳಿದ್ರೆ ಕಿತಾಪತಿ ಹೆಂಗ್ಸ್ರುಗಳು ಅಂತ.
ಏನು ಅಲ್ಲ ಅಲ್ಲ ತೆಗ್ದಿಲ್ಲ ನನಗೆ.
ಯಾವುದಿಲ್ಲ, ಸುಮ್ಮನೆ. ಪಾಪ, ಇವ್ರ ಮಾತೇ ಬರಲ್ಲ, ನೀವು ಮಾತೇ ನಿನ್ಸಲ್ಲ.
ಇವ ಹೇಳ್ತೀನಿ ಕಳಿ.
ಹಾಂ,
ಏ, ನಾನು ಹೋಗ ಊರಿಗೆ ಕಟಿಂಗ್ ಮಾಡಿಸ್ಕೊಂಡ್ ಬರ್ಬೇಕು.
ಆಮೇಲೆ ಇನ್ನೊಂದೇನೋ ಡೈಲಾಗ್ ಕೇಳ್ತಾರಲ್ಲ.
ನಮ್ಮ ಮನೆಗೆ ಪೂಜೆ ಮಾಡುವಾಗ ಒಂದು ಲಾಗ್ ಮಾಡೋಕೆ.
ನಿಂಗೆ ಮಾಡಿಸಿ ತಾಯಿ ಐತೆ.
ನೋಡ್ರಿ, ಇವಾಗ ಹಿಂಗೈತೆ ಮನೆ, ನೆಕ್ಸ್ಟ್ ಹೆಂಗತೈತೆ ಗೊತ್ತಿಲ್ಲ.
ಮೆಮೊರಿ ಇರ್ತೈತಿ.
ನೆಕ್ಸ್ಟ್ ಫೋಟೋ ಕಳಿಸ್ತೀನಿ, ನೆಕ್ಸ್ಟ್ ಹಿಂಗೆ ಆತದೆ ಅಂತ ಹಾಕು.
ಹಾಕ್ತೀನಿ. ಆಮೇಲೆ ನೋಡ್ದವರೆಲ್ಲ
ದಿಷ್ಟಿ ಆದ್ರೆ ಆಗ್ಲಿ ನನ್ನ ಮನೆಕ.
ಹ್ಞೂ.
ತಪ್ಪಾಗುತ್ತೆ.
ಹೌದು.
ಹೌದು ಹೌದು.
ಅಮ್ಮಿ, ಬ್ಲಾಗಿಗೆಲ್ಲ ನಿಮ್ಮ ಯಜಮಾನ ಇರ್ತಾನಮ್ಮಿ.
ಎಷ್ಟು ಅವರೆಕಾಯಿ?
99 ರೂಪಾಯಿಗೆ 1 ರೂಪಾಯಿ ಕಡಿಮೆ, ಬೇಕಾದ್ರೆ ತಗೊಳ್ರಿ.
ಏನು?
ಅವರೇಕಾಯಿ.
ಅವರೆಕಾಯಿ.
ನಡ್ರಿ ತಕೊಳಣ. ಬೇಕೇನಮ್ಮಿ? ಇಸ್ಕೊಡ್ತೀನಿ ನಡಿಯೇ.
ಸೊಗಡಿಲ್ಲ ಅಂತಾರೆ.
ಏ, ನೋಡೋಣ ನಡಿ.
ಸೊಗಡಿಲ್ಲ.
ನೋಡ್ದಿರನೇ ಮಾತಾಡ್ತಾರೆ ಫ್ರೆಂಡ್ಸ್ ಇವರು. ಕುತ್ಕೊಂಡೆ ಸೋಂಬೇರಿ ಜಾಸ್ತಿ ಇವರು.
ಯಾರೇಳ? ನಮ್ಮ ರೋಡಾಗಿರೋರೆಲ್ಲ ಸೋಂಬೇರಿನೇ.
ಇವ್ರು ನೋಡ್ರಿ, ಇವ್ರ ಮಾತೇ ಬರಲ್ಲ, ಮಾತಾಡಕ್ ಬಂದ್ರು.
ಅವ್ರು ನೋಡು, ಕ್ಯಾಮ್ರಾ ಓದ್ತಾ ಇದ್ದಂಗೆ ಮಕಾನೇ ಚೇಂಜ್ ಮಾಡ್ಕೊಂತಾರೆ.
ಮಕ ಚೇಂಜ್ ಮಾಡಿದ್ರು ಬಿಡೋರಲ್ಲ.
Wow, what a beautiful smile yeah.
ಅಲ್ಲಿಂದ ಬಂದಾದಮೇಲೆ ನನ್ನ ಮಗನ ಕರ್ಕೊಂಬರ್ಬೇಕಾಗಿತ್ತು, ಟೈಮ್ ಕೂಡ ಆಗಿತ್ತು. ಹಾಗೆ ಮ್ಯಾಮುಗೆ ಅವನು ಬಾಯ್ ಮಾಡ್ತಿದ್ದ, ಬಾಯ್ ಮ್ಯಾಮ್ ಅಂತ ಇದ್ದ. ಮ್ಯಾಮ್ ಕರೆದ್ಬಿಟ್ಟು ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾಯಿದ್ರು. ಇವನು ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾ ಇದ್ದ, ಆದರೆ ಮಿಸ್ಸು ಜೋರಾಗಿ ಹೇಳು ಅಂತ ಹೇಳ್ತಾಯಿದ್ರು. ಅವನು ಒಳಗೆ ಒಳಗೆ ಹೇಳ್ತಾ ಇದ್ದ ಹ್ಯಾಪಿ ಕ್ರಿಸ್ಮಸ್ ಅಂತ. ಆಮೇಲೆ ಸರಿ, ಇಲ್ಲ ಕಳಿಸಲ್ಲ ನೀನು ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳೋಗಂಟ ಕಳಿಸಲ್ಲ ಅಂತ ಅವನು ಹೇಳ್ದ. ಆದರೆ ಯಾರು ಮ್ಯಾಮ್ ನನಗೆ ಕೇಳಿಸ್ಲಿ ಅಂತ ಜೋರಾಗಿ ಹೇಳು ಅಂತ ಇದ್ದ. ಸರಿ ಅಂತ ಬಾಯ್ ಮಾಡಿ ಅಲ್ಲಿಂದ ಕರ್ಕೊಂಡು ಮನೆಗೆ ಬಂದೆ. ಸೀದಾ ಅಲ್ಲಿಂದ ಬಂದಮೇಲೆ ಬಂದು ಒಂದು 10 ನಿಮಿಷ ಮನೆ ಒಳಗಡೆ ಹೋಗಿ ಬ್ಯಾಗ್ ಇಡ್ತಾನೆ ಅವನದು. ದೇವ್ರು ಬಂತು, ಮೊನ್ನೆ ಹೋಗಿತ್ತಲ್ಲ ದೇವರು, ಕಳಿಸ್ಕೊಟ್ಟಿದ್ರಲ್ಲ ಆ ದೇವರು ಮತ್ತೆ ಬಂತು. ರಿಟರ್ನ್ ಅವ್ರು ಎತ್ಕೊಂಬಂದು ದೇವಸ್ಥಾನಕ್ಕೆ ಸೇರಿಸ್ಬೇಕಿತ್ತಲ್ಲ, ಅದಕ್ಕೆ ಅವರು ರಿಟರ್ನ್ ಎತ್ಕೊಂಬರ್ಬೇಕಾದ್ರೆ ಈ ಥರ ಅಲಂಕಾರ ಮಾಡಿದರು. ನಿಜವಾಗ್ಲೂ ಬರಬೇಕಾದ್ರೆ ದೇವತೆನೇ ಧರೆಗಿಳಿದವರೇನೋ ಅಂತ ಅನಿಸ್ತು. ಅಷ್ಟು ಚೆನ್ನಾಗಿ ರೆಡಿ ಮಾಡಿಕೊಂಡು ಜಡೆ ಬಿಲ್ಲೆ, ಜಡೆ ಬಿಲ್ಲೆ ಅಂತೀನಿ, ಮಗ್ಗಿನ ಜಡೆ ಎಲ್ಲ ಹಾಕ್ಕೊಂಡು ಅಮ್ಮನವ್ರಿಗೆ ಕರ್ಕೊಂಬಂದಿದ್ರು. ಸೂಪರಾಗಿತ್ತು, ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಅಲಂಕಾರ.
ನಾನು ಸ್ವಲ್ಪ ದೂರದಿಂದ ಮಾಡಿದ್ದೀನಿ ವಿಡಿಯೋ, ಅದಕ್ಕೆ ನಿಮ್ಗೆ ಆ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಹಾಗೆ ದೇವರು ಬಂದಿತ್ತಲ್ಲ, ಅದೆಲ್ಲ ನೋಡಿದ್ಮೇಲೆ ಅವರು ತಿರ್ಗಾ ತಗೊಂಡು ಒಳಗಡೆ ಇಡಬೇಕಲ್ಲ, ಅದಕ್ಕೆ ಎಲ್ಲ ಮತ್ತು ನಾವು ದೇವ್ರ ಹತ್ರ ಕೇಳೋದೇನೆಂದರೆ ಎಲ್ಲರ್ಗೂ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ತಾಯಿ ನಮ್ಮಮ್ಮನು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಸಹ ದೇವ್ರನ್ನ ಅದನ್ನೇ ಕೇಳೋದು, ಎಲ್ಲರನ್ನೂ ಚೆನ್ನಾಗಿಡು ಅಂತಲೇ. ನಮಗಾಗಲಿ ನಮಗಾಗದೇ ಇರಲಿ, ಅವ್ರನ್ನೆಲ್ಲನೂ ಚೆನ್ನಾಗಿ ಇಡಲಿ ಅಂತಲೇ ನಾವು ಕೇಳ್ಕೊಳೋದು. ಅವರಾಗಲ್ಲ ಇವರಾಗಲ್ಲ ನಮಗೆ ಆ ಥರ ಎಲ್ಲ ನಾವು ನನ್ನ ಮನ್ಸಿನಲ್ಲಿ ಆ ಥರನೇ ಇಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಿ ನಮ್ಮಮ್ಮನ, ಅದೊಂದೇ ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.